ಕಳೆದ 30 ವರ್ಷದಿಂದ ಭಾರತ
ಅಲ್ಲಿ ಹಿಂದೆ ನಿಂತಾರಲ್ಲ, ಅವ್ರದ್ದು ವ್ಯೂ ತಗೋತೀರಾ? ಈ ಕಡೆ ಕೈ ಎತ್ತಿದ್ರು.
ಕೆಲಸವನ್ನ ಮಾಡ್ತಾ ಮಹಿಳೆ, ಪರಿಸರ ಹಾಗೂ ಕಾನೂನು
ಸೌಂಡ್ ಕೇಳ. ಇಟ್ಕೊಳ್ಳಿ, ಫೋಟೋ ತಗೋತೀನಿ.
ಓಕೆ ಮೇಡಮ್, ಈ ಒಂದು ಪ್ರತಿಭಟನೆ ಯಾವ ಕಾರಣಕ್ಕೆ?
ಅವ್ರು ಫೋಟೋ ತಗೊಂಡು.
ನಾನು ಸ್ವಲ್ಪ ಅದಕ್ಕೆ ಹಿಂದೆ ಹೋಗ್ಬೇಕು ಅಂತ ಹೇಳಿದ್ರೆ, ಹಾಸನ ಜಿಲ್ಲೆಯವರು ಅಂತ ನಾವು ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಪಡ್ತಾ ಇದ್ದೀವಿ. ಅದರಲ್ಲೂ ಹೊಳೆ ನರಸೀಪುರದಿಂದ ನಾವು ಭಾರತಕ್ಕೆ ಒಬ್ಬ ಪ್ರಧಾನಮಂತ್ರಿಯನ್ನು ಕೊಟ್ಟಿದ್ದ ಒಂದು ಜಿಲ್ಲೆ ಅಂತ ಹೇಳಿ ತುಂಬಾ ಹೆಮ್ಮೆ ಪಡ್ಕೊಳ್ತಾ ಇದ್ದೀವಿ. ಆದ್ರೆ ಇತ್ತೀಚೆಗೆ ಹಾಸನದವರು ಅಂತ ಹೇಳಿದ್ರೆ ಕಾರಣ ಏನು ಅಂತ ಹೇಳಿದ್ರೆ, ಯಾವ ರಾಜ್ಯದಲ್ಲಿ ಮಹಿಳೆಯರಿಗೆ
ಈ ಕಡೆ ಈ ಕಡೆ ಕಾಣಿಸಲ್ವಾ ನಿಮ್ಗೆ? ಗೊತ್ತಿರಲ್ಲ.
ಒಂದು ಬೆಲೆ ಇದೆ, ಗೌರವ ಇದೆ, ಅಥವಾ ಅವರು ಮುಕ್ತವಾಗಿ ಓಡಾಡಬಹುದು, ಮುಕ್ತವಾಗಿ ಎಲ್ಲವನ್ನು ಹಂಚಿಕೊಳ್ಳಬಹುದು ಅನ್ನುವ ಒಂದು ಕರ್ನಾಟಕದಲ್ಲಿ ಈ ರೇವಣ್ಣ, ಪ್ರಜ್ವಲ್ ರೇವಣ್ಣ ಅನ್ನುವ ಒಬ್ಬ ವ್ಯಕ್ತಿಯಿಂದಾಗಿ ಇಡೀ ದೇಶವೇ ತಲೆ ತಗ್ಗಿಸುವಂತಹ ಒಂದು ಘಟನೆ ನಡೆದಿರೋದ್ರಿಂದ ಇವತ್ತು ನಾವು ಕರ್ನಾಟಕದ ನೂರಾರು ಸಂಘಟನೆಗಳಿಂದ ಸೇರಿ ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆಯಾಗಬೇಕು ಅಂತ ಹೇಳಿ ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಸೆನ್ಸೇ ಇರಲ್ಲ.
ಓಕೆ, ತುಂಬಾ ಅದ್ಭುತವಾಗಿ ಸುಲಲಿತವಾದ ಕನ್ನಡದಲ್ಲಿ ಮಾತನಾಡಿದ್ರು. ಪ್ರಜ್ವಲ್ ರೇವಣ್ಣ ಅವರು ನಿಜಕ್ಕೂ ಏನ್ ಮಾಡಿದ್ರು, ಯಾವ ಕಾರಣಕ್ಕೋಸ್ಕರ ಅವರನ್ನ ವಿರೋಧ ಮಾಡ್ತಿದ್ದಾರೆ ಜನಸಾಮಾನ್ಯರು ಅನ್ನೋದನ್ನ ತುಂಬಾ ಚೆನ್ನಾಗಿ ಒಂದು ಶುದ್ಧ ಕನ್ನಡದಲ್ಲಿ ಹೇಳಿದ್ರು ಅಂತ ಹೇಳ್ಬೋದು ಟೀಚರು. ಮೇಡಮ್, ಪ್ರಜ್ವಲ್ ರೇವಣ್ಣ ಅವರ ಈ ಒಂದು ಪೆನ್ ಡ್ರೈವ್ ಪ್ರಕರಣ ಏನಿದೆ, ಈ ಪೆನ್ ಡ್ರೈವ್ ಪ್ರಕರಣ ನೀವ್ ಹೇಳ್ದಂತೆ ಹಾಸನದವರು ಅಂತ ಹೇಳಿದಾಗ ಒಂದು ಹೆಮ್ಮೆ ಇರ್ತಿತ್ತು. ಈಗ ಆ ಹೆಮ್ಮೆ ಸಡನ್ ಆಗಿ ಕಳೆದೋಯ್ತಾ ಹೇಗೆ?
ಖಂಡಿತವಾಗ್ಲೂ ಹೌದು. ಯಾಕೆ ನಾವು ಹೇಳ್ಕೊಳಕ್ಕೆ ಹಿಂಸೆ, ನಾವು ಬೇರೆ ಕಡೆ ಮೀಟಿಂಗ್ ಅಥವಾ ತರಬೇತಿ ಯಾವ್ದಕ್ಕಾದ್ರು ಹೋದಾಗ ಎಲ್ಲಿಂದ ಬಂದು ಈ ಒಂದು ತಿಂಗಳಲ್ಲಿ ಎಲ್ಲಿಯವರು ಅಂತ ಕೇಳಿದಾಗ ಹಾಸನದವರು, ಓ ಹಾಸನದವರ, ಅವಾಗ ಓ ಹಾಸನದವರು ಅಂತಿದ್ದಕ್ಕೆ ಓ ಹಾಸನದವರ, ಆ ವಾಯ್ಸಲ್ಲೇ ನಮ್ಮ ಅವಮಾನ ಆಗ್ತಾ ಇದೆ. ಇಡೀ ರಾಜ್ಯ ತಲೆ ತಗ್ಗಿಸ್ಬೇಕಾದಂತ, ಎಸ್ಪೆಷಲಿ ನಮ್ಮ ಜಿಲ್ಲೆ ತಲೆ ತಗ್ಗಿಸಬೇಕಾದಂತ, ಯಾರೂ ಬಹುಶಃ ನಾವು ಕಂಡು ಕೇಳರಿಯದಂತಹ ಒಂದು ವಿಕೃತ ಮನಸ್ಸನ್ನ ಹೊಂದಿ ಮಹಿಳೆಯರಿಗೆ ಅವಮಾನವನ್ನ ಮಾಡಿರುವಂತ ಪ್ರಜ್ವಲ್ ರೇವಣ್ಣನಿಂದಾಗಿ ನಾವು ಕೂಡ ಅವಮಾನವನ್ನ ಅನುಭವಿಸ್ಬೇಕು.
ಓಕೆ ಮೇಡಮ್, ಇನ್ನೊಂದು ವಿಚಾರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಇಲ್ಲಿ ಈಗ ಅಟ್ ಪ್ರೆಸೆಂಟ್ MP ಆಗಿದ್ದಾರೆ ಅವರು. 2024ರ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇದ್ರು. MP ಆಗಿ ಸೆಲೆಕ್ಟ್ ಆದ್ರೆ ಅಥವಾ MP ಆಗಿ ಗೆದ್ರೆ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ, ಅಥವಾ ಹಾಸನದ ಜನತೆ ಅವರನ್ನ ಅಕ್ಸೆಪ್ಟ್ ಮಾಡ್ಬೋದು ಅಂತ ಅನ್ಸುತ್ತೆ?
ಪರ್ಸನಲಿ ಅವರು 99% ಪಾಯಿಂಟ್ ಎಲೆಕ್ಟ್ ಆಗಲ್ಲ ಅನ್ನುವ ಒಂದು ನಂಬಿಕೆ ನಮಗಿದೆ. ಯಾಕೆ ಅಂತ ಹೇಳಿದ್ರೆ, ಹಾಸನ ಜಿಲ್ಲೆಯಲ್ಲಿ ಹೊಳೆ ನರಸೀಪುರದಲ್ಲಿ ಪ್ರಪ್ರಥಮ ಬಾರಿಗೆ ಆ ಒಂದು ಪಾಳೆಗಾರಿ ಪದ್ಧತಿ ಇರುವಂತಹ ಕುಟುಂಬಕ್ಕೆ ಸಡ್ಡು ಹೊಡೆದು ಎದುರಾಗಿ ಚುನಾವಣೆಗೆ ನಿಂತಿದ್ದಾರೆ. ಅದರಲ್ಲಿ ಬಹಳ ಅಂತರದಲ್ಲಿ ಸೋತಿರುವಂತ ಒಂದು ಉದಾಹರಣೆ ನಮ್ಮ ಮುಂದೆ ಇದೆ. ಹಿಂದೆ ಶ್ರೇಯಸ್ ಪಟೇಲ್ ಇದೆ.
ಶ್ರೇಯಸ್ ಪಾಟೀಲ್.
ನಮಗೆ ಈ ಸರ್ತಿ ನಮಗೆ ನಂಬಿಕೆ ಇದೆ ಪ್ರಜ್ವಲ್ ರೇವಣ್ಣ ಗೆಲ್ಲೋದಿಲ್ಲ ಅಂತ ಹೇಳಿ, ಗೆಲ್ಲಬಾರ್ದು ಅಂತ ಹೇಳಿ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಗೆದ್ರೆ ಇಡೀ ಜನಸಮುದಾಯ ಕೇವಲ ಹೊಳೆ ನರಸೀಪುರ ಅಲ್ಲ, ಕೇವಲ ಹಾಸನ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕದವರೆಲ್ಲರೂ ಸೇರಿ ಅವರನ್ನ ಸರ್ಕಾರಕ್ಕೆ ಒತ್ತಾಯ ಮಾಡಿ ಅವರನ್ನ ಆ ಪದವಿಯನ್ನ ಕಳಿಸ್ಬೇಕು ಅಂತ ಹೇಳಿ ನನಗೆ ಅನ್ಸುತ್ತೆ. ಬಹುಶಃ ಜನರು ಕೂಡ ಅದನ್ನ ಮಾಡ್ತಾರೆ ಅಂತ ಹೇಳಿ ಅನ್ಸುತ್ತೆ.
ಪ್ರಜ್ವಲ್ ರೇವಣ್ಣ ಅವರು ಈ ದುಷ್ಕೃತ್ಯವನ್ನ ಎಸಗೋಕೆ ಕಾರಣ ಅವರ ಒಂದು ಆಡಳಿತ ಅಥವಾ ಅಧಿಕಾರ ಅಂತಾನೆ ಹೇಳ್ಬೋದಾ, ಅಥವಾ ಅಧಿಕಾರ ಅಲ್ಲ, ಅವರು ಮಾನಸಿಕವಾಗಿ ಕುಗ್ಗಿದ್ರು ಅಥವಾ ಯಾವ್ದೋ ಒಂದು ರೋಗ ಇತ್ತು ಅನ್ನೋದನ್ನ ಒಪ್ಕೊಳ್ಳಿ?
ಇಲ್ಲ, ಮಾನಸಿಕ ಅದು ನಾನು ವೈದ್ಯಳಲ್ಲ, ಹಾಗಾಗಿ ನಾನು ಹೇಳಲ್ಲ. ಆದರೆ ಅವರ ತಾತ ಪ್ರಧಾನಮಂತ್ರಿ, ತಂದೆ ಮುಖ್ಯ ಅಲ್ಲ ಚಿಕ್ಕಪ್ಪ ಮುಖ್ಯಮಂತ್ರಿ ಆಗಿದ್ದವರು, ತಂದೆ ಮಿನಿಸ್ಟರ್ ಆಗಿದ್ದಂಥವ್ರು, ಇವರು ಕೂಡ ಅಧಿಕಾರ ದಾಹ, ಅಧಿಕಾರ ಇದೆ ಅವ್ರ ಹತ್ರ, ಹಣ ಇತ್ತು, ಮತ್ತೆ ಇಡೀ ಹಾಸನದಲ್ಲಿ ಅವರ ಪ್ರಾಬಲ್ಯ ಜಾಸ್ತಿ ಆಗಿತ್ತು.
ರಶ್ ಇದೆ.
ಕಳೆದ 4 ದಶಕಗಳಲ್ಲಿ ಅವರ ನಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ಅವರ ಒಂದು ಆಡಳಿತ ದುಷ್ಕೃತ್ಯಗಳು ನಡೀತಾ ಇತ್ತು. ಆ ಒಂದು ಬಲದ ಮೇಲೆ ಇದು ನಡೆದಿದೆಯೇ ಹೊರತು ಇದ್ರ ಬಗ್ಗೆ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ನಾನು ವೈದ್ಯಳು.
ಓಕೆ ಮೇಡಮ್, ಒಂದೇ ಒಂದು ಕೇಸ್ನಿಂದ ಅಥವಾ ಈ ಒಂದು ಕೇಸ್ನಿಂದ ರಾಜಕೀಯ ಜೀವನವೇ ಅಂತ್ಯವಾಗಿ ಹೋಯ್ತಾ ಪ್ರಜ್ವಲ್ ರೇವಣ್ಣ?
ಆಗಬಹುದಾ? ನನಗೂ ಕೂಡ ಸಂದೇಹ ಇದೆ. ಆದ್ರೆ ನಾನು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂತವಳು, ಒಂದು ಮತ ಒಂದು ಕಾನೂನು ಅಂತ ಹೇಳಿ ನಂಬಿರೋವಂಥವಳು. ಖಂಡಿತವಾಗಿ ಪ್ರಜ್ವಲ್ ರೇವಣ್ಣನಿಗೆ ಶಿಕ್ಷೆ ಆಗ್ತದೆ. ಅವರು ಅಕಸ್ಮಾತ್ ಗೆದ್ರೂ ಕೂಡ ಅವರು ತಮ್ಮ ಅಧಿಕಾರವನ್ನ ಕಳ್ಕೊಳ್ತಾರೆ.
ಇದು ಬೇಡ, ಆ ಥರ.
ಸಾವಿರಾರು ಗಟ್ಟಲೆ ವಿಡಿಯೋ ಇದೆ, ಸಾವಿರಾರು ಹೆಣ್ಣು ಮಕ್ಕಳು ಇದ್ದಾರೆ ಅನ್ನುವಂತಹ ಚರ್ಚೆ ಅಲ್ಲಲ್ಲಿ ಗ್ರಾಸವಾದ್ರೂ ಕೂಡ ಸಂತ್ರಸ್ತೆಯರು ಅಂತ ಬಂದಾಗ ಬೆರಳೆಣಿಕೆಯಷ್ಟು ಜನ ಮಾತ್ರ ಸಿಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಾಗಿದೆ?
ಮೇಡಮ್, ನಾನೊಬ್ಬ ಮಹಿಳೆಯಾಗಿ ಸಪೋಸ್ ನಾನು ಅಂತಹ ಕುತಂತ್ರಕ್ಕೆ ಬಲಿಯಾಗಿದ್ದರೆ ಹೇಗೆ ನಾನು ಹೇಳ್ಕೊಳ್ತೀನಿ? ನೆಕ್ಸ್ಟ್ ನನ್ನ ಪಾತ್ರ ಏನು, ಕುಟುಂಬದಲ್ಲಿ ನನ್ನ ಪಾತ್ರ ಏನು, ಸಮಾಜದಲ್ಲಿ ನನ್ನ ಪಾತ್ರ ಏನು? ಕುಟುಂಬದಲ್ಲಿ ನನ್ನನ್ನು ಹೇಗೆ ನೋಡ್ತಾರೆ, ಸಮಾಜದಲ್ಲಿ ನನ್ನನ್ನು ನೋಡ್ತಾರೆ. ನಾನು ಧೈರ್ಯವಾಗಿ, ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನನಗೆ ಒಂದು ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಬೇಸರ ಇರೋದೇನು ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಿದ್ರು ಕೂಡ ಬೇಗ ಕೇಸ್ ಮುಕ್ತಾಯವಾಗ್ದಲೆ ದೀರ್ಘವಾಗಿ ಎಳೆಯೋದು ಕೂಡ.